ನಾನೊಂದೆರಡು ಎರಡು ವಿಷಯ.
ರಾಜಭವನಕ್ಕೆ ಹೋಗಿ ರಾಜ ರಾಜೀನಾಮೆ ಕೊಟ್ಬಿಟ್ಟು ಸರೆಂಡರ್ ಆದರು.
ಹೌದು ನೋಡಿ, ಆವಾಗ ಕೇಂದ್ರ ಸರ್ಕಾರ, ಒಂದೇ ನಿಮಿಷ, ಒಂದೇ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಪೋಸಿಷನ್ ಪಾರ್ಟಿಗಳನ್ನ ಪದೇ ಪದೇ ಈ ರೀತಿ ಕೆಣಕೋದು, ಆ ಆಡಳಿತಕ್ಕೆ ಬಂದಿರತಕ್ಕಂಥ ಸರ್ಕಾರವನ್ನು ಕೆಡವಿ ಅವರ ಸರ್ಕಾರಗಳನ್ನು ರಚನೆ ಮಾಡೋದು, ಇದು ಮುಂದುವರೆದ ಭಾಗವಾಗಿತ್ತು.
ಅಲ್ಲ ಅಜಿತ್, ಈಗ ಇನ್ನೊಂದು ಪಾಯಿಂಟ್ ಅಲ್ಲ, ಒಂದ್ ನಿಮಿಷ, ಅದನ್ನ ಅದಕ್ಕೆ ಉತ್ತರ ಕೊಟ್ಬಿಡಿ. ಅಲ್ಲ, ಅದಕ್ಕೆ ಉತ್ತರ ಕೊಟ್ಬಿಡಿ, ನಾನು ಒಂದ್ ಸೇರ್ಸ್ಬಿಡ್ತೀನಿ.
ಅದು ಮುಂದುವರೆದ ಭಾಗವಾಗಬಾರ್ದು ಅಂತ ಅವರು ಆ ದಿನಗಳಲ್ಲಿ ಕೈಗೊಂಡ ನಿರ್ಣಯ ಆಗಿತ್ತು. ನಾನೊಂದು ಹೇಳ್ತೀನಿ, ನಟರಾಜ್ ಗೌಡರು ಒಂದು ಮಾತನ್ನು ಹೇಳಿದ್ರು, ವೋಟರ್ಸ್ ಕಮ್ಯುನಲ್ ಅಂತ. ಅದನ್ನು ಅವರು ವಾಪಸ್ ತಗೋಬೇಕು ಅಂತ ನಾನು ವಿನಮ್ರತೆಯಿಂದ ಕೇಳ್ಕೊತೀನಿ. ಯಾಕಂದರೆ ವೋಟರ್ಸ್ ಯಾವತ್ತೂ ಕಮ್ಯುನಲ್ ಆಗೋದಿಲ್ಲ, ಪಕ್ಷಗಳು ಕಮ್ಯುನಲ್ ಆಗಿರ್ಬೋದು, ಆದರೆ ವೋಟರ್ಸ್ ಯಾವತ್ತೂ ಕಮ್ಯುನಲ್ ಆಗಿರೋದಿಲ್ಲ. ಹರಿಯಾಣದ ಎಲೆಕ್ಷನ್ ನಾವು ಇಂಡಿಯಾ ಇಂಡಿಯಾ ಒಕ್ಕೂಟದಲ್ಲಿ ನಾವಿದ್ವಿ. ಹರಿಯಾಣ ಎಲೆಕ್ಷನಲ್ಲಿ ನಾವು ಕೇಳಿದ್ದು ಕೇವಲ ಐದೈದು ಸೀಟು. ಅವತ್ತು ಅವರು ಒಪ್ಪಂದಕ್ಕೆ ಬರಲಿಲ್ಲ, ಆ ಒಪ್ಪಂದ ಮಾಡ್ಕೊಳ್ಳಿಲ್ಲ. ನಾವು ಕೇಳಿದಂತಹ ಒಪ್ಪಂದಕ್ಕೆ ಅವರು ಐದು ಸೀಟು ಕೊಡೋದಕ್ಕೆ ಅವರು ನಿರ್ಣಯ ಮಾಡಲಿಲ್ಲ. ಅಂತಹ ಒಂದು ನಿರ್ಧಾರವನ್ನು ಕಾಂಗ್ರೆಸ್ ಕಾಂಗ್ರೆಸ್ ಹೈಕಮಾಂಡ್ ತಗೊಳ್ತು. ಆಗ ನಾವೇನು ಮಾಡಬೇಕಾಯ್ತು? ನಾವು ಎಲೆಕ್ಷನ್ಗೆ ಹೋಗಿದ್ದು ಹೋಗ್ಬೇಕು ಅನಿವಾರ್ಯತೆ ಬಂದಿದೆ. ಈಗಲೂ ಅವ ಅದೇ ಅನಿವಾರ್ಯತೆ. ನಮ್ಮ ಬಿ ಜೆ ಪಿ ಮಿತ್ರರು ಮಿತ್ರರು ಹೇಳ್ತಾ ಇದ್ರು ಶೀಶ್ ಮಹಲ್ ಅಂತ. ಶೀಶ್ ಮಹಲ್ ಖರ್ಚಾಗಿರೋದು ಮೂವತ್ತ್ಮೂರು ಕೋಟಿ ಹೇಳಿದ್ದೀನಿ. ಹನ್ನೆರಡು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟಲ್ಲಿ ಕಟ್ಟಿರ್ತಕ್ಕಂಥ ಹೆರಿಟೇಜ್ ಬಿಲ್ಡಿಂಗ್ನ ಅದೊಂದು ಕೆಲಸ ಆಗಿರ್ತಕ್ಕಂಥದ್ದಷ್ಟೇ. ನಿಮ್ಮಲ್ಲಿ ಕೆಲಸ ಆಗಿದ್ರಲ್ಲಿ ಏನಾದ್ರು ಭ್ರಷ್ಟಾಚಾರ ಕಂಡು ಬಂದು ಹೇಳಿ.
ಆರಾಧ್ಯವರೇ, ಏನೇನು ಕೆಲಸ ಅಂತ ಹೇಳ ನಾನು?
ಒಂದು ನಿಮಿಷ, ಒಂದೇ ನಿಮಿಷ ಸರ್.
ಅಲ್ಲ, ಏನೇನು ಕೆಲಸ ಅಂತ ಹೇಳ?
ಅಜಿತ್ ಸರ್, ಅಜಿತ್ ಅವರೇ ಒಂದೇ
ಒಂದು ಹೆರಿಟೇಜ್ ಬಿಲ್ಡಿಂಗ್ನಲ್ಲಿ ಒಂದು ಹೆರಿಟೇಜ್ ಬಿಲ್ಡಿಂಗ್ನಲ್ಲಿ ಎಷ್ಟು ಲಕ್ಷದ ಜಕೂಸಿ ಹಾಕಿಸ್ಬೋದು ರೀ?
ಕಲ್ಟನ್ ಕಲ್ಟನ್
ಸರ್, ನೀವು ಪ್ರತಿ ಬಾರಿ ಪ್ರತಿ ಬಾರಿ ನೋಡಿ, ಈ ಈಗ ಎರಡ್ ಸಾವಿರ ಇಪ್ಪ ಒಂದ್ ನಿಮಿಷ, ರಾಜ್ಮಹಲ್ಗೆ, ಗುಜರಾತ್ನ ರಾಜ್ಮಹಲ್ಗೆ ಸಾವಿರದ ಐನೂರು ಕೋಟಿ ರೂಪಾಯಿ ಖರ್ಚಾಗುತ್ತೆ.
ಹೆರಿಟೇಜ್ ಬಿಲ್ಡಿಂಗ್ ಪ್ಲೀಸ್ ಬೇಡ. ಈ ಈಗ ವಿಷಯ ಅದಲ್ಲ, ವಿಷಯ ಅದಲ್ಲ. ನಾನು
ಆಗ ಯಾರು ಪ್ರಶ್ನೆ ಎತ್ತೋದಿಲ್ಲ ನೋಡಿ.
ಯಾಕೆ ಅಂದರೆ ಅಲ್ಲ, ಒಂದು ನಿಮಿಷ.
ಮಂಗಲ್ ಇವರೇ ಇವರ
ಯಾಕೆ ಯಾಕೆ ಅಂದರೆ ಯಾಕೆ ಅಂದರೆ ಗುಜರಾತಿನ ರಾಜಕಾರಣಿಗಳ ಚರಿಷ್ಮಾ ಸರಳ ಸಜ್ಜನ ಜೀವನ ಜೀವನ ಶೈಲಿ ಅಂತಿಲ್ಲ. arvind kejriwal ಮಫ್ಲರ್ ಸುತ್ಕೊಂಡು ವ್ಯಾಗನಾರ್ನಲ್ಲಿ ಓಡ್ಕೊಂಡು ಇಂಥದ್ದೇ ರಾಜಕಾರಣಿ ನಾನು ಅಂತ
ಸರ್, ಅದೇ
ಅಲ್ಲ ಅಜಿತ್,
ಹೇಳಿದಾಗ
ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳ ಸ್ವಗೃಹ ಮತ್ತು ಕಚೇರಿ ನವೀಕರಣ ಮಾಡಬಾರ್ದು ಮೂವತ್ಮೂರು ಕೋಟಿ ಇಲ್ಲಿ ಅಂತ ಹೇಳಿದ್ರೆ, ಇದು ಇಂಟರ್ನ್ಯಾಷನಲ್ ಲೆವೆಲ್ ಇರತಕ್ಕಂಥ ಕ್ಷೇತ್ರ.
ಓಕೆ, ಅಲ್ಲ, ನಿಮಗೆ ನಿಮ್ ನಿಮಗೆ ಸರಿ ಅನ್ಸಿದ್ರೆ ಸರಿ, ನಿಮಗೆ ಸರಿ ಅನ್ಸಿದ್ರೆ ಸರಿ ರೀ, ನಿಮಗೆ ಸರಿ ಅನ್ಸಿದ್ರೆ ಸರಿ.
ಇಂಟರ್ನ್ಯಾಷನಲ್ ಅಮೆರಿಕಾಯಿಂದ ಡೆಲಿ ಯು ಕೆ ಇಂದ ಡೆಲಿಗೇಷನ್ಸ್ ಡೆಲಿಗೇಷನ್ ಬಂದಿರ್ ನೋಡಿ, ಅಲ್ಲಿ ಅಲ್ಲಿ ಆಗಿರ್ತಕ್ಕಂಥದ್ದು ಏನಾದ್ರೂ ಭ್ರಷ್ಟ
ಆರಾಧ್ಯ ಅವ್ರ ಅಪೀಲೇ ಇಲ್ಲ. ನಿಮಗೆ ಕರೆಕ್ಟ್ ಅನ್ಸಿದ್ರೆ ಕರೆಕ್ಟೇ,
ಅಜಿತ್
ಆಗಲ್ಲ.
ನಿಮಗೆ
ಅಜಿತ್ ಒಂದ್ ಡಬಲ್
ಅದು
ಕರೆಕ್ಟ್ ಅನ್ಸಿದ್ರೆ ಕರೆಕ್ಟೇ,
ಸ್ಟ್ಯಾಂಡರ್ಡ್
ಅದರಲ್ಲಿ ತಪ್ಪಾಗಿದ್ರೆ, ಅದು ಕೆಲಸ ಮಾಡೋದ್ರಲ್ಲಿ ತಪ್ಪಾಗಿದ್ರೆ, ಭ್ರಷ್ಟಾಚಾರ ಆಗಿದ್ರೆ ನೀವು ಪ್ರಶ್ನೆ ಮಾಡಿ.
ನಿಮ್ ನಿಮಗೆ ನಿಮಗೆ ಕರೆಕ್ಟ್ ಅನ್ಸಿದ್ರೆ ಕರೆಕ್ಟ್.
ಆರ್ ಟಿ ನಲ್ಲಿ ಆರ್ ಟಿನಲ್ಲಿ ಕೊಟ್ಟಿದ್ರೆ ಮೂವತ್ತ ಮೂವತ್ತ್ ಮೂರು ಕೋಟಿ ಮಾತ್ರ ಖರ್ಚಾಗಿರ್ತಕ್ಕಂಥದ್ದು. ಅಲ್ಲಿ ಇವ್ರು ಹೇಳ್ತಕ್ಕಂಥ ಯಾವುದೇ ಒಂದು ಬಣ್ಣ ಬಣ್ಣದ ರೀತಿಯನ್ನೇನಿಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ರೀತಿಯಾದಂಥ ಸರ್ಕಾರ ಸಿ ಪಿ ಡಬ್ಲ್ಯೂ ಇದ್ರ ಪ್ರಕಾರನೇ, ರೇಟ್ ಪ್ರಕಾರನೇ ಅದನ್ನು ಖರ್ಚು ಮಾಡಿರ್ತಕ್ಕಂಥದ್ದು ವ್ಯಯ ವ್ಯಯಗೊಳಿಸಿದೆ. ಇವತ್ತು ಉನ್ನತೀಕರಣಗೊಳಿಸಿದ್ದೀವಿ. ಅದಕ್ಕೆ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥದ್ದು. ಅದನ್ನು ರಾಜಕೀಯವಾಗಿ ಇಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡೋಗುತ್ತಂತ ಬಿಜೆಪಿ ನಾವಂತೂ ಅನ್ಕೊಂಡು ಇಷ್ಟು ಕೆಳಮಟ್ಟಕ್ಕೆ ತಗೊಂಡೋಗುತ್ತೆ ಅಂತ ಒಂದು ನವೀಕರಣಗೊಂಡಿರ್ತಕ್ಕಂಥ ಬಿಲ್ಡಿಂಗ್ನ ನೀವು ಇಷ್ಟೊಂದು ನವಿ ವೈಭವೀಕರಿಸ್ತೀರಂತ.
ಅಲ್ಲ ಆಯ್ತು, ಹಾಗಾದ್ರೆ ಒಂದ್ ಡಬಲ್ ಸ್ಟ್ಯಾಂಡರ್ಡ್ ಮಾತಾಡೋಣ.
ಆಮೇಲೆ ಇದೇ ಇದೇ ಒಂದು ನಾನು ಮುಗಿಸ್ತೇನೆ, ನಾನು
ಅಲ್ಲ ಒಂದ್ ನಿಮಿಷ ಇರಿ. ಅಲ್ಲ
ಅಲ್ಲ ಶಿಶ್ ಅಲ್ಲ
ಮುಗಿಸ್ಬಿಡ್ತೇನೆ. ಇದೇ ಪ್ರಧಾನಮಂತ್ರಿಗಳು ಏನ್ ಹೇಳಿದ್ರು, ಮಂಗಲಸೂತ್ರದ ಬಗ್ಗೆ ಮಾತಾಡಿದ್ರು, ಅದು ಕೆಳದರ್ಜೆ ಮಾತಲ್ವಾ? ಈ ದೇಶದ ಸಂಪತ್ತನ್ನು ಕೇವಲ ಕೆಲವೇ ಕೆಲವು ಜನಗಳಿಗೆ ಹಂಚಬೇಕು ಅಂತ ಹೇಳಿದ್ರಲ್ಲ, ಅದು ಕೆಳಮಟ್ಟದ ಮಾತುಗಳಲ್ಲ. ಹೇಗೆ ಹೇಳ್ತಾರೆ ನಮ್ಮ ವಕ್ತಾರರು? ಕೆಳಮಟ್ಟದಕ್ಕೆ ಹೋದ್ರೆ arvind kejriwal ಒಂದು ಸರ್ಪ್ರೈಸ್ ಗೌರ್ಮೆಂಟ್, ಸರ್ಪ್ರೈಸ್ ಇದು ಅನ್ನೋದು ಇವತ್ತು ಸಹ ನಾವು ನಡ್ಸ್ಕೊಂಡು ಬಂದಿರತಕ್ಕಂಥ ರೀತಿ. ನಾವು ಯಾವುದೇ ಹೊಸ ತೆರಿಗೆ, ಹತ್ತು ವರ್ಷಗಳ ನಮ್ಮ ಪರಿಪಾಲನೆಯಲ್ಲಿ ಯಾವುದೇ ಹೊಸ ಒಂದೇ ಒಂದು ತೆರಿಗೆಯನ್ನು ಹಾಕಿದೀವ ತೋರಿಸಿ. ಎಲ್ಲಾದರೂ ಸಹ ಎಲೆಕ್ಟ್ರಿಸಿಟಿ ಬಿಲ್ ರೈಸ್ ಮಾಡಿದ್ದೀವ, ನೀರಿನ ನೀರನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ, ಎಲೆಕ್ಟ್ರಿಸಿಟಿ ಕೊಡ್ತಾ ಇದ್ದೀವಿ, ಮತ್ತೆ ಇನ್ನೂರು ಯೂನಿಟ್ಗಳ ಉಚಿತ ಕರೆಂಟನ್ನು ಕೊಟ್ಟು ನಾವು ಸರ್ಪ್ರೈಸ್ ಗೌರ್ಮೆಂಟ್ ಕೊಟ್ಟಿದ್ದೀವಿ.
ಆರಾಧ್ಯ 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 ಒಂದು ಒಂದು ನಿಮಿಷ ಒಂದು ಒಂದು ನಿಮಿಷ ಒಂದು ನಿಮಿಷ.
ಕೆಲವು ಇಲಾಖೆಗಳು ನಮ್ಮ ಸುಪರ್ದಿಗೆ ಬರದೇ ಇರಬಹುದು, ಆದ್ರೆ ಕೊಟ್ಟಿರ್
ದೆಹಲಿ ಅಂತ ಅದು ರಾಜ್ಯ ಅಲ್ರಿ, ಕೇಂದ್ರ ಆಡಳಿತ ಪ್ರದೇಶ.
ಹಾ
ಹೌದು ಸರ್,
ಅಲ್ಲೊಂದು ಕೃಷಿ ಇಲಾಖೆ ಇಲ್ಲ, ಅಲ್ಲೊಂದು ಗ್ರಾಮೀಣಾಭಿವೃದ್ಧಿ ಇಲ್ಲ.
ಬೆಂಗಳೂರು ಎಕ್ಸಾಕ್ಟ್ಲಿ
ಹಾಂ, ಅಲ್ಲ ಒಂದು ನಿಮಿಷ, ಆಯ್ತು ಆಯ್ತು.
ಹೌದು, ನಾವು ಕೊಟ್ ನಾವು ಕೊಟ್ಟ ಕುದುರೆಯನ್ನು ಸಮರ್ಪಕವಾಗಿ ನಿರ್ವಹಿಸಿದ್ವಿ. ಯಾಕೆ ಶೀಲಾ ದೀಕ್ಷಿತ್ ಇದು ಮಾಡಬಾರ್ದಾಗಿತ್ತು?
ಪಂಜಾಬ್ನಲ್ಲಿ ಪಂಜ ಪಂಜಾಬ್ ಪಂಜಾಬ್ನಲ್ಲಿ ಈಡೇರಿಸಿದ್ರಾ?
ಮಾಡ್ತಾ ಇದ್ದೀವಿ,
ಎಲ್ಲಿ
ಯಾವಾಗ?
ಆ ನಿಟ್ಟಿನಲ್ಲಿ ಹೋಗ್ತಾ ಇದೀವಿ. ಹೌದು, ಪಂಜಾಬ್ನಲ್ಲಿ ಈಗಾಗಲೇ ಎರಡನೇ ವರ್ಷ ಆಗ್ತಾ ಇದೆ.
ಎಷ್ಟು ವರ್ಷ ಆಯಿತು ಪಂಜಾಬ್ನಲ್ಲಿ ಆಡಳಿತಕ್ಕೆ ಬಂದು? ತಿಂಗಳಿಗೆ ಎಷ್ಟು ಕೊಡ್ತೀನಿ ಅಂತ ಹೇಳಿದ್ರಿ ಪಂಜಾಬ್ನಲ್ಲಿ?
ಎಲ್ಲಿಗೆ?
ಪಂಜಾಬ್ನಲ್ಲಿ
ಅದ್ರ ಬಗ್ಗೆ ನಮಗೆ ಅಲ್ಲಿನ ಸರ್ ಗೌರ್ಮೆಂಟ್ ಇರತಕ್ಕಂತಹ ಹಣಕಾಸು ಏನಿದೆ, ಹಣಕಾಸು ವ್ಯವಸ್ಥೆ ಸರಿ ಹೊಂದಬೇಕು. ಯಾಕೆಂದ್ರೆ ನಾವು ಸಾಲ ಮಾಡಿ ಮಾಡೋಂಥದ್ದಲ್ಲ.
ಅಲ್ಲ, ಒಂದು ಒಂದು ನಿಮಿಷ ಆರಾಧ್ಯವ್ರು, ಆಯ್ತು ಆಯ್ತು
ನೋಡಿ ಸರ್, ಸಿದ್ದರಾ ಸಿದ್ದರಾಮಯ್ಯನವರು ಮತ್ತೆ ಮಧ್ಯಪ್ರದೇಶ, ರಾಜಸ್ಥಾನಗಳಲ್ಲಿ ಸಾಲ ಮಾಡ್ಬಿಟ್ಟು ನೀವು ತುಪ್ಪ ತಿನ್ನೋದು, ಆ ರೀತಿಯ ಸರ್ಕಾರಗಳನ್ನು ನಾವು ಮಾಡೋದು ಆಮ್ ಆದ್ಮಿ ಪಾರ್ಟಿ ಆಮ್ ಆದ್ಮಿ ಪಾರ್ಟಿ ಮಾಡೋದಿಲ್ಲ.
ಆರಾಧ್ಯವ್ರು, ನಾನು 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 ಕೇಳ್ತಾ ಇರೋದು ನಿಮ್ಮ ಪ್ರಣಾಳಿಕೆಯಲ್ಲಿ ನಿಮ್ಮ ಪ್ರಣಾಳಿಕೆಯಲ್ಲಿ ಹಣಕಾಸು ವ್ಯವಸ್ಥೆ ಸರಿ ಹೋದ ನಂತರ ಇಂತಿಂಥ ಭರವಸೆಗಳನ್ನು ನಾವು ಈಡೇರಿಸ್ತೀವಿ ಅಂತ ಹೇಳಿದ್ರಾ, ಅಥವಾ ಗೆದ್ದು ಅಧಿಕಾರಕ್ಕೆ ಬಂದ ನಂತರ ಈಡೇರಿಸ್ತೀವಿ ಅಂತ ಹೇಳಿದ್ರ?
ನಾವು ಈಡೇರಿಸುವಂತಹ ನಾವು ಈಡೇರಿಸೇ ಈಡೇರಿಸ್ತೀವಿ, ಹಣಕಾಸು ವ್ಯವಸ್ಥೆ ಸರಿಗೊಳಿಸ್ತಾ ಇದ್ದೀವಿ. ಇವರು ಮಾಡಿರ್ತಕ್ಕಂಥ ವ್ಯವಸ್ಥೆಗಳಿಗೆ ಈ ರಾಜ್ಯ ತುಂಬಾ ಹಿಂದೆ ಇದೆ, ಸೋರಿಕೆ ಆಗಿದೆ, ಸಾಕಷ್ಟು ಭ್ರಷ್ಟಾಚಾರದಲ್ಲಿ ಹಣ ಪೋಲಾಗಿದೆ. ಅದನ್ನು ನಾವು ಸರಿಪಡಿಸಬೇಕು. ಮೊದಲು ಗೂಂಡಾಗರ್ದಿ ಮತ್ತೆ ನಶೆಯಲ್ಲಿ ತೇಲ್ತಾ ಇರ್ತಕ್ಕಂಥ ಪಂಜಾಬ್ನ ಸರಿಪಡಿಸ್ತಾ ಇದ್ದೀವಿ.
ನೋಡಿ
ನಂತರ ದಿನಗಳಲ್ಲಿ ಆಶ್ವಾಸನೆಗಳು ಸಹ ನಾವು ಸರಿಪಡಿಸ್ತೀವಿ, ಕೊಟ್ಟೇ ಕೊಡ್ತೀವಿ. ನಾವು ಬದ್ಧತೆ ಇರತಕ್ಕಂಥ ಪಕ್ಷ.
ಅಲ್ಲ ಅಜಿತ್ ನೋಡಿ, ಡಬಲ್ ಸ್ಟ್ಯಾಂಡರ್ಡ್ ನೋಡಿ. ಏನ್ ಹೇಳಿದ್ರು? ಶೀಶ್ ಮಹಲ್ ಹೆರಿಟೇಜ್ ಬಿಲ್ಡಿಂಗು ಬ್ರಿಟಿಷರ್ ಕಾಲದ್ದು, ಅದಕ್ಕೆ ಮೂವತ್ಮೂರು ಕೋಟಿ ಕೋಟಿ ಖರ್ಚು ಮಾಡಿದ್ವಿ, ಏನ್ ತಪ್ಪದ್ರಲ್ಲಿ ಅಂತ ಹೇಳ್ತಾರೆ. ಅದೇ ಪಾರ್ಲಿಮೆಂಟು ಬ್ರಿಟಿಷರ್ ಕಾಲದ್ದು, ಅದನ್ನ ಐನೂರ ನಲವತ್ಮೂರು ಜನ ಎಂ ಪಿಗಳು ಪ್ಲಸ್ ಮುಂದೆ ಇನ್ನು ಡಿಲಿಮಿಟೇಷನ್ ಆಗುತ್ತೆ ಅಂತ ಹೇಳಿ ಎಂಟುನೂರ ಐವತ್ತು ಜನದ ಕೆಪಾಸಿಟಿ ಒಂದು ಸೆಂಟ್ರಲ್ ವಿಸ್ತಾ ಮಾಡಿದ್ರೆ ಎಲ್ಲಾ ಎಂ ಪಿಗಳಿಗೋಸ್ಕರನು ಅದನ್ನ ವಿರೋಧ ಮಾಡ್ತಾರೆ ಇವರಿಗೆ. ಅಲ್ಲಿ ಇವರಿಗೆ ಬ್ರಿಟಿಷರ್ ಕಾಲದ್ದು ಹೆರಿಟೇಜ್ ಬಿಲ್ಡಿಂಗು ಅದು ನೆನಪಾಗೋದಿಲ್ಲ ಅವ್ರಿಗೆ.
ನೀವು ಹೊಸ ಬಿಲ್ಡಿಂಗ್ ಕಟ್ಟಿದ್ರಿ, ಅಲ್ಲಿ ಹಳೆ ಬಿಲ್ಡಿಂಗ್ ಇದ್ರೂ ಸಹ ಹೊಸ ಬಿಲ್ಡಿಂಗ್ ಕಟ್ಟಿದ್ದು, ನೀವು ರಿನೋವೇಟ್ ಮಾಡ್ಲಿಲ್ಲ.
ಕೇಳಿಸ್ಕೊಳ್ರಿ ಸ್ವಲ್ಪ, ಕೇಳಿಸ್ ಕೇಳಿಸ್ಕೋಬೇಕು ನೀವು, ಕೇಳಿಸ್ಕೋಬೇಕು ಕೇಳಿಸ್ಕೋಬೇಕು ದಯ ನೀವು ಕೇಳಿಸ್ಕೋಬೇಕಷ್ಟೇ.
ನೀವು ಹೇಳ ನೀವ್ ಹೇಳಿದ್ದೆ ನೀವು ಹೇಳೋದಕ್ಕೆ ನಾವು ನಾವು ರಿನೋವೇಟ್ ಮಾಡಿದೀವಿ. ಮೂವತ್ಮೂರು ಒಂದೂವರೆ ಸಾವಿರ ಕೋಟಿ ಖರ್ಚು ಮಾಡಿದ್ರೆ ಸರ್ ಇವರು.
ನೋಡಿ, ಅದೇ ಡಬಲ್ ಸ್ಟ್ಯಾಂಡರ್ಡ್. ಇದಕ್ಕೋಸ್ಕರನೇ ಕೇಜ್ರಿವಾಲ್ನ ಜನ ನಂಬಲ್ಲ, ಇದಕ್ಕೋಸ್ಕರನೇ ಕೇಜ್ರಿವಾಲ್ನ ಜನ ನಂಬಲ್ಲ.
ಯಾರು ಯಾರು ಒಂದೂವರೆ ಸಾವಿರ ಕೋಟಿಯನ್ನು ಖರ್ಚು ಮಾಡಿರ್ತಕ್ಕಂಥದ್ದು ಯಾಕೆ ನಂಬೋದಿಲ್ಲ? ನಾವು ಖರ್ಚು ಮಾಡಿರ್ತಕ್ಕಂಥದ್ದು
ಕೇಳಿಸ್ಕೊಳ್ಳಿ, ನೆಕ್ಸ್ಟ್ ನೆಕ್ಸ್ಟ್ ಕೇಳಿಸ್ಕೊಳ್ಳಿ, ನೆಕ್ಸ್ಟ್
ಎಸ್
ಉನ್ನತೀಕರಣಕ್ಕೋಸ್ಕರ. ನೀವ್ ಹೇಳ್ತಾ ಇರೋದು ಬೇರೆ.
ನೆಕ್ಸ್ಟ್ ಆಯ್ತು ಕೇಳಿಸ್ಕೊಳ್ಳಿ.
ಎಂಟು ಸಾವಿರದ ನಾನ್ನೂರು ಕೋಟಿ ಕೊಟ್ಟು ನಾವು ಫ್ಲೈಟ್ ತಗೊಂಡ್ಲಿಲ್ಲ.
ಭ್ರಷ್ಟಾಚಾರ ಇಲ್ಲ ಅಲ್ಲ, ನೀವು ಇದ್ರ ಮಧ್ಯ ಭಯ ಹಾಕಿದ್ರೆ ನಿಮ್ಮ ಹತ್ರ ಏನು ವಿಷಯ
ಹತ್ತು ಹತ್ತು ಲಕ್ಷ
ಎಲ್ಲ ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ಒಂದು ನಿಮಿಷ ಸಾವಿರ.
ಇಲ್ಲ ಅಂತ ಅರ್ಥ ಅಷ್ಟೇ. ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಭ್ರಷ್ಟಾಚಾರ ಆಗಿಲ್ಲ, ಕೇಂದ್ರದವ್ರು ನಮ್ಮನ್ನ ಅಧಿಕಾರ ಮಾಡಕ್ ಬಿಡ್ಲಿಲ್ಲ, ಒಳಗಾಕಿದ್ರಂತೆಲ್ಲ ಸುಳ್ಳು ಹೇಳಿದ್ರು. ಹಾಗಾದ್ರೆ ಸತ್ಯೇಂದ್ರ ಜೈನ್ ಮನೇಲಿ ಎರಡು ಎರಡು ಕೋಟಿ ಐವತ್ಮೂರು ಲಕ್ಷ ಕ್ಯಾಶ್ ಸಿಕ್ಕಿತ್ತು ತಪ್ಪ ಅದು?
ಸರ್ ಹತ್ತು ಸಾವಿರ ರೂಪಾಯಿ ಸಿಕ್ಕಿದ್ದು, ಇದು ಸುಳ್ಳು ಹೇಳ್ತಾ ಇದ್ದಾರೆ.
ಕೇಳಿಸ್ತಾ? ನೆಕ್ಸ್ಟ್ ಎರಡನೇದು
ಎಲ್ಲಿ ಕೋರ್ಟ್ ಸಬ್ ಕೋರ್ಟ್ ಸಬ್ಮಿಟ್ ಮಾಡಿದ್ದೀರಾ? ಹತ್ತು ಸಾವಿರ ಬಿಟ್ಟರೆ ಒಂದು ರೂಪಾಯಿ ಸಿಕ್ಕಿಲ್ಲ.
ಅಜಿತ್, ಈ ಅಜಿತ್ ಈ ಫ್ರಸ್ಟ್ರೇಷನ್ ಯಾಕೆ Why this frustration?
ನೋಡಿ ಎಂತ ಸುಳ್ಳು, ಇಲ್ಲೇ ನಮ್ಮ ಪಕ್ಕದಲ್ಲೇ ಕೂತ್ಕೊಂಡು ಎಂತ ಸುಳ್ಳು ಹೇಳ್ತಾರೆ ಇವರು.
Why this? ಯಾಕೆ ಫ್ರಸ್ಟ್ರೇಷನ್? ಯಾಕಿಂತ ಫ್ರಸ್ಟ್ರೇಷನ್?
ಹತ್ತು ಸಾವಿರ ರೂಪಾಯಿ ಕ್ಯಾಶ್ ಬಿಟ್ರೆ ಒಂದೇ ಒಂದು ರೂಪಾಯಿ ಸಹ ಸಿಕ್ಕಿಲ್ಲ.
ಯಾಕಿಂತ ಫ್ರಸ್ಟ್ರೇಷನ್?
ಅಲ್ಲ, ಒಂದು ಒಂದು ನಿಮಿಷ, ಒಂದು ನಿಮಿಷ.
ಯಾಕಿಂತ
ಆರ್
ಹತ್ತು ಸಾವಿರ
ಫ್ರಸ್ಟ್ರೇಷನ್?
ಆರ್ ಆರಾಧ್ಯ ಅವ್ರು, ಆರಾಧ್ಯ ಆರಾಧ್ಯ
ಎಂತ
ನೆಕ್ಸ್ಟ್
ಒಂದು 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 ನಿಮಿಷ, ಒಂದು
ಎಂತಹ ಮಹಾನ್ ಸುಳ್ಳು ನೋಡಿ.
ಕೇಳಿಸ್ಕೊಳ್ರಿ,
ಒಂದ್ ಸುಳ್ಳು ಹೇಗೆ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಿಮ್ಮ ಹತ್ರ ಉತ್ತರ ಇಲ್ಲ ಗೊತ್ತು,
ಕೇಳಿಸ್ಕೊಳ್ಳೋಣ?
ಆರಾಧ್ಯ ಅವರೇ,
ಕೇಳಿಸ್ಕೊಳ್ಳಿ.
ಎಷ್ಟು ಕೋಟಿ ಅಂತ ಹೇಗೆ
ಆರ ಅಲ್ಲಲ್ಲ,
ನಿಮ್ಮ ಹತ್ರ ಉತ್ತರ ಇಲ್ಲ.
ಹೇಳ್ತಾ ಇದ್ದಾರೆ, ಹೇಗೆ ಹೇಳ್ತಾ
ಆರ ಆರಾಧ್ಯ ಅವರೇ,
ನೆಕ್ಸ್ಟ್
ಇದ್ದಾರೆ?
ಒಂದು ಒಂದು ನಿಮಿಷ, ಒಂದು ನಿಮಿಷ.
ಕೇಳಿಸ್ಕೊಳ್ಳಿ ಅಜಿತ್, ಅಜಿತ್ ಕೇಳಿಸ್ಕೊಳ್ಳಿ,
ಸುಳ್ಳು ಹೇಳೋದನ್ನ ಅವ್ರು ಬಿಡ್ಬೇಕು.
ಮೋಹನ್ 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 ಒಂದು ನಿಮಿಷ, ಮೋಹನ್ ಒಂದು ನಿಮಿಷ,
ಅಜಿತ್ ಕೇಳಿಸ್ಕೊಳ್ಳಿ,
ಅಷ್ಟು ಕೋಟಿ ಸಿಕ್ಕಿದ್ರೆ
ಮೋಹನ್ ಒಂದು ನಿಮಿಷ,
ಅಜಿತ್ ಕೇಳಿಸ್ಕೊಳ್ಳಿ,
ಅವ್ರು ಸುಮ್ನೆ ಬಿಡ್ತಾ ಇದ್ರಾ?
ಮೋಹನ್ ಒಂದು ನಿಮಿಷ, ಮೋಹನ್ ಒಂದು ನಿಮಿಷ,
ಅಜಿತ್ ಕೇಳಿಸ್ಕೊಳ್ಳಿ. ಹೊಸ ಲಿಕ್ಕರ್
ನಾವು
ಮೋಹನ್ ಮೋಹನ್
ಪಾಲಿಸಿನಲ್ಲಿ
ನಾವು ಸುಳ್ಳು
ಮೋಹನ್.
ಏ ಕೇಳ, ಏ ನಿಮ್ಮ ಹತ್ರ
ಹೇಳೋದನ್ನ ನಾವು ಕೇಳಿಸ್ಕೊಳ್ಳೋದಕ್ಕಾಗೋದಿಲ್ಲ. ನೀವು
ನಾ ಆರಾಧ್ಯ ಆರಾಧ್ಯ
ಉತ್ತರ ಇಲ್ಲ, ನಿಮ್ಮ ಹತ್ರ
ನಿಜ ಇದ್ರೆ ಹೇಳಿ, ನಿಮ್ಮ ಹತ್ರ ದಾಖಲೆ
ಆರಾಧ್ಯ ಒಂದು ನಿಮಿಷ.
ಉತ್ತರ ಇಲ್ಲ, ನಿಮ್ಮ
ದಾಖಲೆ ದಾಖಲೆ
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಹತ್ರ ಉತ್ತರ ಇಲ್ಲ ರೀ.
ದಾಖಲೆ ಇದೆ ತೋರಿಸ್ರಿ.
ಒಂದು ನಿಮಿಷ.
ಏನ್ ಫೋಟೋ ತಂದು ತೋರಿಸ್ತಾರೆ ನಿಮ್ಗೆ ಎರಡೂವರೆ ಕೋಟಿಗೆ?
ದಾಖಲೆ ಹೌದು ತೋರಿಸಿ.
ಕೇಳಿಸ್ಕೊಳ್ಳಿ. ನೆಕ್ಸ್ಟ್ ಕೇಳಿಸ್ಕೊಳ್ರಿ, ನಿಮ್ಮ ಹತ್ರ ಉತ್ತರ ಇಲ್ಲ.
ನಿಮ್ಮದೇ ಇಲಾಖೆ, ನೀವೇ ಇಡಿ, ನೀವೇ ಸಿ ಬಿ I, ನೀವೇ ಎಲ್ಲನ್ನು.
You don't have answer, you don't have answer.
no, ನಿಮಗೆ ನಿಮಗೆ ನಿಮಗಿಲ್ಲ, ನಿಮ್ಗೆ ಆ ಬದ್ಧತೆ ಇಲ್ಲ.
ನಿಮ್ಮ ಹತ್ರ ಉತ್ತರ ಇಲ್ಲ, ಕೇಳಿಸ್ಕೊಳ್ರಿ.
ಬದ್ಧತೆ ಸುಳ್ಳು ಹೇಳದೆ
ಮದ್ಯ ಬಾಯಾಕೋರು ಯಾರು ಗೊತ್ತಾ?
ನನ್ನ ಆರ ಆರಾಧ್ಯ ಅವ್ರು, ಆರಾಧ್ಯ ಅವ್ರು, ಒಂದು ನಿಮಿಷ,
ಉತ್ತರ ಇಲ್ದೇ ಇರೋರು ಕೇಳಿಸ್ಕೊಳ್ಳಿ.
ನೋಡಿ ಸರ್,
ಒಂದು ನಿಮಿಷ, ಒಂದು ನಿಮಿಷ,
ಮದ್ಯ ಬಾಯಾಕೋರು
ಫಾಲ್ಸ್ ಪ್ರೊಪಗಂಡನ್ನ ನಾವು
ಒಂದೇ ನಿಮಿಷ.
ಉತ್ತರ ಇಲ್ದೇ ಇರೋರು,
ಕೇಳೋದಿಲ್ಲ, ನಾವು ಕೇಳೋದಿಲ್ಲ.
ಮೋಹನ್ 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 ಒಂದು ನಿಮಿಷ.
ಮದ್ಯ ಬಾಯಾಕೋರು ಉತ್ತರ ಇಲ್ದೇ
ನೀವು
ಮೋಹನ್ ಮೋಹನ್ ಮೋಹನ್
ಇರೋರು, ಮದ್ಯ
ಮಧ್ಯೆ ಬಾಯಿ ಹಾಕಿದ್ದೀರಾ, ನೀವು ಮಧ್ಯೆ ಬಾಯಿ
ಮೋಹನ್
ಬಾಯಾಕೋರು ಉತ್ತರ ಇಲ್ದೇ
ಹಾಕಿದ್ದೀರಾ.
ಆರಾಧ್ಯ ಅವ್ರು ಒಂದು ನಿಮಿಷ. ಆರಾಧ್ಯ ಅವರೇ
ಇರೋರು, ಕೇಳಿಸ್ಕೊಳ್ಳಿ.
ನೋಡಿ, ಫಾಲ್ಸ್ ಪ್ರೊಪಗಂಡನ್ನ ಕೇಳಿಸ್ಕೊಳ್ಳುವಂತ ಜನ
ನೆಕ್ಸ್ಟ್ ಅಜಯ್ ಭ್ರಷ್ಟಾಚಾರ,
ಕೇಳಿಸ್ಕೊಡ್ರಿ. ಒಂದು ಒಂದು ನಿಮಿಷ, ಒಂದು ನಿಮಿಷ.
ಇವತ್ತಿಲ್ಲ.
ಮೋಹನ್ ಮೋಹನ್ ಒಂದು ನಿಮಿಷ,
ಒಂದ್ ನಿಮಿಷ,
ನೀವು ನಿಜ
ಮೋಹನ್ ಒಂದು ನಿಮಿಷ, ಮೋಹನ್ ಒಂದು
ಭ್ರಷ್ಟಾಚಾರದ ಬರ್ತೀನಿ
ನಿಖರತೆಯನ್ನು ಹೇಳಿ,
ಒಂದು ನಿಮಿಷ ಇರ್ರಿ.
ಅಜಿತ್, ಭ್ರಷ್ಟಾಚಾರದ್ದು
ಮೋಹನ್ ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಇರ್ರಿ, ಒಂದು ನಿಮಿಷ.
ನಿಖರತೆಯನ್ನು ಹೇಳಿ.
ಇವತ್ತು ಎಂಥ ಕಾಲಘಟ್ಟದಲ್ಲಿ ಬದುಕ್ತಾ ಇದ್ದೀವಿ ಅಂದರೆ, ಹತ್ತು ಸಾವಿರ ಅಂತ ನೀವು ಹೇಳ್ತೀರಿ, ಎರಡೂವರೆ ಕೋಟಿ ಅಂತ ಅವ್ರು ಹೇಳ್ತಾರೆ. ಟಿ ವಿ ಎದುರಿಗೆ ಕೂತ್ಕೊಂಡು ಅವ್ನ ಕೈಯಲ್ಲಿ ಮೊಬೈಲ್ ಇದೆ, ಅಥವಾ ಕೂತ್ಕೊಂಡು ಮೊಬೈಲಲ್ಲೇ ನೋಡ್ತಿರ್ತಾನೆ.
ಹೌದು,
ಅವನು ಒಂದು ಗೂಗಲ್ ಸರ್ಚ್ ಮಾಡಿದ್ರೆ ಅವನಿಗೆ ಸತ್ಯ ಗೊತ್ತಾಗತ್ತೆ.
ಅಫ್ಕೋರ್ಸ್ ನಾನು ಅದನ್ನ ಹೇಳ್ತಾ ಇದ್ದೀನಿ
ಆದ್ದರಿಂದ ಇಬ್ಬರದ್ದು ಕಂಠ ಶೋಷಣೆ ಪ್ರಯೋಜನಕ್ಕೆ ಬರೋದಿಲ್ಲ ಅಂತ ನಾನು ಹೇಳ್ತಾ ಇರೋದು.
ನೆಕ್ಸ್ಟ್ ಕೇಳಿಸ್ಕೊಳ್ಳಿ ಅಜಿತ್.
ಜನ ಈ ಇವತ್ತಿನ ಕಾಲದಲ್ಲಿ ಯಾರೂ ಯಾರನ್ನ ಮಂಗ ಮಾಡೋಕ್ಕಾಗೋದಿಲ್ಲ. ಎಸ್ ಮೋಹನ್.
ನೆಕ್ಸ್ಟ್ ಈಗ ಭ್ರಷ್ಟಾಚಾರ ಆಗೇ ಇಲ್ಲ ಅಂತೆಲ್ಲ ಕತೆಗಳು ಹೇಳಿದ್ರು. ಹಾಗಾದ್ರೆ ಇವ್ರು ಹೊಸ ಲಿಕ್ಕರ್ ಪಾಲಿಸಿನಲ್ಲಿ ಮಧ್ಯರಾತ್ರಿ ಮೂರು ಗಂಟೆವರೆಗೂ ವೈನ್ ಸ್ಟೋರು ಓಪನ್ ಮಾಡ್ಬೋದು ಅಂತ ಹೇಳಿದ್ ಸುಳ್ಳ? ನೆಕ್ಸ್ಟ್ ಮುಂದಿನ ಐದು ವರ್ಷದಲ್ಲಿ ಕಲೆಕ್ಟ್ ಆಗುವಂತ ಟ್ಯಾಕ್ಸ್ ನ ಒಂದೇ ಸಲ ಲೈಸೆನ್ಸ್ ಫೀ ಅಂತ ಸಾವಿರಾರು ಕೋಟಿ ಕಲೆಕ್ಟ್ ಮಾಡ್ಕೊಂಡಿದ್ದು ಸುಳ್ಳ? ನೆಕ್ಸ್ಟ್ ಇವತ್ತು ಡೆಲ್ಲಿಗೆ ಹೋದ್ರೆ cheapest liquor all top brands ಇಡೀ ದೇಶದಕ್ಕಿಂತನೂ ಕಡಿಮೆ ಸಿಗ್ತಾ ಇದೆ. ಯಾಕೆ? ಎಲ್ಲೋಯ್ತು ತೆರಿಗೆ ಸೋರಿಕೆ? ಹಾಗಾದ್ರೆ ಯಾರು ನಮ್ಗೆ ನೀರು ಕುಡ್ದವ್ರು? ಇದೆಲ್ಲ ಕಣ್ಮುಂದೆ ಇಲ್ವಾ? ಇದೆಲ್ಲ ಭ್ರಷ್ಟಾಚಾರ ಅಲ್ವಾ ಇದು? ಯಾಕೆ ಈ ತರ ಸುಳ್ಳು ಹೇಳ್ಕೊಂಡು ನಾಟಕ ಮಾಡ್ಕೊಂಡು ಡ್ರಾಮಾ ಮಾಡ್ಕೊಂಡಿರ್ತೀರಾ? ತಾಕತ್ತಿದ್ರೆ ತನಿಖೆ ಎದುರಿಸಬೇಕು. ರವೀಂದ್ರ ರೇಷ್ಮರ್ ಹೇಳ್ದಂಗೆ ಭ್ರಷ್ಟಾಚಾರದ ಆರೋಪ ಬಂದಾಗ ಒಂದು ಮಟ್ಟಕ್ಕೆ ಎವಿಡೆನ್ಸ್ಗಳು ಸಿಕ್ಕಿದಾಗ ನೀವು ರಿಸೈನ್ ಮಾಡಿ ಹೋಗಿ ಕುತ್ಕೋಬೇಕು. ಅದನ್ನ ಬಿಟ್ಬಿಟ್ಟು ನಾನು ಜೈಲಲ್ಲಿ ಕುತ್ಕೊಂಡು ನಾನು ಆಡಳಿತ ನಡೆಸ್ತೀನಿ ಅಂತ ಹೇಳಿದಂತ ಸಿ ಎಂ ಇದು. ಹಾ ತಿರ್ಗಾ ಯಮುನಾ ನದಿ ನೀರ್ನ ತಾನೇ ತೋರಿಸ್ಬಿಟ್ಟು ಅಧಿಕಾರಕ್ಕೆ ಬಂದು ಹದಿಮೂರು ನಾಲ್ಕು ವರ್ಷ ಆದ್ರೂ ಹತ್ತತ್ರ ಮೂರುವರೆ ಸಾವಿರ ನಾಲ್ಕು ಸಾವಿರ ಕೋಟಿ ಎತ್ತಿಟ್ರಲ್ಲ ಬಜೆಟ್ ಅಲ್ಲಿ, ಏನಾಯ್ತು? ಇವತ್ತು ಆ ನೊರೆ ಹೆಂಗಿದೆ ಅಂತ ಹೇಳಿದ್ರೆ ಅಲ್ಲಿ ಸ್ನಾನ ಮಾಡೋದಕ್ಕಾಗಲ್ಲ, ಅಲ್ಲಿ ಅಂತ ಜಾಗ ಅದು, ಆ ತರ ಮಾಡಿಟ್ಟಿದ್ದಾರೆ ಇವತ್ತು. ಇವರು ನಾನು ಅಭಿವೃದ್ಧಿ ಮಾಡಿದೆ,
ನಾ ಎಸ್
ಸರ್.
ಸ್ಕೂಲ್ ಕಟ್ಟದೆ, ಶಾಲೆ
ಅಜಿತ್, ಒಂದೇ
ಆರಾಧ್ಯ ಅವರ
ಕಟ್ಟದೆ ಅಂತ
ಯಮುನಾ ನದಿ
ಧನ್ಯವಾದ.
ಕತೆಗಳು ಕುತ್ಕೊಳ್ತಾರೆ.
ಒಂದೇ
Thank you, thank you so much.
ಇವ್ರು
ನನಗೊಂದು break.
ಒಂದ್ ಒಂದೇ ಒಂದೇ ಒಂದು
ನಾಚಿಕೆ ಆಗೋದಿಲ್ವಾ ಹಾಗಾದ್ರೆ?
Thank you, thank you so much.
Yamuna.
Ashok Mrityunjay ಅವರು ತಮ್ಮ ಪಕ್ಷದಿಂದ ಜಾಯ್ನ್ ಆಗ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.